ಅನ್ಕೊಂಡಿರೋದಂತೂ ಏನೂ ಆಗೋದಿಲ್ಲ. ನಾವೇನ ನಾವೇನೋ ಅನ್ಕೊಂಡಿರ್ತೀವಿ, ಏನೋ ಒಂದಾಗತ್ತೆ.
ನಾವೇನ್ ಅನ್ಕೊಂಡಿಲ್ಲ ಅದೇ ಆಗೋದು.
ಉಲ್ಟಾ ಪಲ್ಟಾ.
ಯಾಕೆಂದ್ರೆ ಇವಾಗ ನಾವು ಡಿಗ್ರಿ ಕಂಪ್ಲೀಟ್ ಆಗಿದ ತಕ್ಷಣ ನಮ್ಗೆ ಯಾವನು ಕರೆದಿ ಇಪ್ಪತ್ ಸಾವಿರ ಮೂವತ್ ಸಾವಿರ ಲಕ್ಷ ರೂಪಾಯಿ ಸಂಬಳ ಕೊಡಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಫಸ್ಟ್ ಹುಡುಗಿರೆ.
ಎ ಪಾಯಿಂಟ್ ಹುಡುಗಿರು ಪಕ್ಕ.
ಹುಡುಗರ ಕಾಲ ಹುಡುಗರು ಹಾಳಾಗಕ್ಕೆ ಹುಡುಗಿರೆ ಕಾರಣ.
ಏನಕ್ಕೆ ಹೇಳ್ತೀರಾ? ಓಕೆ, ಎಕ್ಸ್ಪೀರಿಯನ್ಸ್ ಅದು ಏನಿದೆ?
ಎಕ್ಸ್ಪೀರಿಯನ್ಸ್ ಇಲ್ಲ ನೋಡಿ, ದೂರ ಇರುತ್ತೆ.
ನಾವು ಪಿ ಯು ಸಿ ನಲ್ಲಿ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಲ್ಲ.
ಓಕೆ
ಪಿ ಯು ಸಿ ನಲ್ಲಿ ಯಾವಳನ್ನ ಡವ್ ಹೊಡಿಬೇಕು ಅನ್ನೋ ತಲೆಗೆ ಬರುತ್ತೆ.
ಅವ್ರಿಗೆ ಇವಾಗಿರೋ ಹೊಸ ಹೊಸ ಸ್ಕಿಲ್ಸ್ ಬೇಕಾಗುತ್ತೆ. ನಮ್ ಸ್ಕಿಲ್ ಅವ್ರು ಅವ್ರು ಹೊರಗಡೆ ತೆಗಿಯಲ್ಲ. ಅವ್ರ ಸ್ಕಿಲ್ ಬೇಕಾದ್ರೆ ನಾವು ಬೇಗ ಕಲಿಯಕ್ ಆಗೋದಿಲ್ಲ. ಕಲಿಯೋ ಟೈಮ್ ಅಷ್ಟರಲ್ಲಿ ನಮ್ಗಿನ್ನ ಚೆನ್ನಾಗ್ ಇಂಟೆಲಿಜೆಂಟ್ ಇರೋರು ಬೇಗ ಕೆಲಸ ತಗೊಂತಾರೆ.
ಈಗಿನ ಮಕ್ಳಿಗೆ ಹೇಳ್ಕೊಡ್ಬೇಕಾ? ಎಲ್ಲಾನು ಕಲ್ತಿರ್ತಾರೆ, ಹುಟ್ಟಾನೆ ಕಲ್ತ್ಕೊಬರ್ತಾರೆ, ಹೇಳ್ಕೊಡೋದೇನ್ ಬೇಕಾಗಿ.
ಓಕೆ
मारो मारो मुझे मारो मारो नहीं ये मजाक।
ಹಾಯ್ ಬ್ರೋ, ನಿಮ್ಮ ಹೆಸರು?
ಪ್ರಫುಲ್ ಕುಮಾರ್.
ಪ್ರಫುಲ್ ನಿಮ್ಮ ಹೆಸರು?
ಕುಮಾರ್.
ಚರಣ್ ಕುಮಾರ್ ಅಂತ.
ಓಕೆ, ನಮ್ದು A to Z Captures YouTube channel ಕಡೆಯಿಂದ ಬಂದಿದ್ದೀವಿ. ಈ ಒಂದು generation two thousand twenty four generation ಅಲ್ಲಿ ಲೈಫ್ ಬಗ್ಗೆ ಏನ್ ಅನಿಸುತ್ತೆ ನಿಮ್ಗೆ? ಲೈಫ್ ಅಂದ್ರೆ ಏನ್ ಡೆಫಿನೇಷನ್ ಇಟ್ಕೊಂಡಿರ ಜೀವನದಲ್ಲಿ?
ಡೆಫಿನೇಷನ್ ಅಂತ ಏನಿಲ್ಲ ಬ್ರೋ, ಜೀವನ ಹೆಂಗ್ ಕರ್ಕೊಂಡು ಹೋಗುತ್ತೆ ಹಂಗ ಹೋಗ್ಬೇಕು, ಅದೇ ಲೈಫ್.
ಓಕೆ, ನಿಮ್ ಪ್ರಕಾರ bro?
ಅನ್ಕೊಂಡಿರೋದಂತೂ ಏನೂ ಆಗೋದಿಲ್ಲ. ನಾವೇನ ನಾವೇನೋ ಅನ್ಕೊಂಡಿರ್ತೀವಿ, ಏನೋ ಒಂದಾಗತ್ತೆ.
ನಾವೇನ್ ಅನ್ಕೊಂಡಿಲ್ಲ ಅದೇ ಆಗೋದು.
ಓಕೆ, ಆ ತರ ಅನ್ನು ತರ ಅನ್ನು ಉಲ್ಟಾ ಪಲ್ಟಾ ಅನ್ನು.
ಉಲ್ಟಾ ಪಲ್ಟಾ.
ಓಕೆ, ಈ ಒಂದು ಇದ್ರಲ್ಲಿ ಅದೇ ಉ- ತುಂಬಾ ಜನ ಒಂದು ಡಿಗ್ರಿ ಮುಗಿಸ್, ಫಸ್ಟ್ ಆಫ್ ಆಲ್ ನೀವ್ ಏನ್ ಓದಿದ್ರ? ಏನ್ ಓದ್ತಾ ಇದ್ದೀರಾ?
ಡಿಗ್ರಿ ಕಂಪ್ಲೀಟ್ ಮಾಡ್ತಾ ಇಲ್ಲ, Final year.
ಕಂಪ್ಲೀಟ್ ಮಾಡಿ.
Final year ಇವಾಗ.
ಡಿಗ್ರಿ ಆದ್ಮೇಲೆ ತುಂಬಾ ಜನ ಅನ್ಎಂಪ್ಲಾಯ್ಮೆಂಟ್ ಆಗಿ ಹೋಗ್ತಾ ಇದಾರೆ. ತುಂಬಾ ಜೀವನ ಕೆರಿಯರ್ ಬಿಲ್ಡ್ ಮಾಡಕ್ಕೆ ತಡವರಿಸ್ತಾ ಇದಾರೆ, ಬೀಳ್ತಾ ಇದಾರೆ. ಒಂದು ಲೆಫ್ಟ್ ಈಗ ಲೆಗ್ ಇದಾಗ್ತಾ ಇದೆ. ಅದಕ್ಕೋಸ್ಕರ ಏನೊಂದು ಸಜೆಷನ್ ಕೊಡ್ತೀರಾ? ಇನ್ನೊಂದು ಏನ್ ಕಾರಣ ಹಾಳಾಗೋದಕ್ಕೆ ಹುಡುಗರು ನಿಮ್ ಪ್ರಕಾರ?
ಸಜೆಷನ್ ಏನಿಲ್ಲ ಬ್ರೋ, ಅಂದ್ರೆ ನೀವ್ ಹೆಂಗೆ ಅಂದ್ರೆ ಫಸ್ಟ್ ಏನೇ ಅದ್ರ ಬಗ್ಗೆ ಪ್ರೀ ಪ್ಲಾನ್ ಮಾಡ್ಕೊಳ್ಳೋದು ಬೆಟರ್.
ಓಕೆ,
ಯಾಕೆಂದ್ರೆ ಇವಾಗ ನಾವು ಡಿಗ್ರಿ ಕಂಪ್ಲೀಟ್ ಆಗಿದ ತಕ್ಷಣ ನಮ್ಗೆ ಯಾವನು ಕರೆದಿ ಇಪ್ಪತ್ ಸಾವಿರ ಮೂವತ್ ಸಾವಿರ ಲಕ್ಷ ರೂಪಾಯಿ ಸಂಬಳ ಕೊಡಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಯ್ತಾ? ನಾವು ಫಸ್ಟ್ ಆಫ್ ಆಲ್ ಮಾಡ್ಬೇಕು ಅಂದ್ರೆ ಅದ್ರದ್ದೊಂದು ಐಡಿಯಾ ಇರ್ಬೇಕು. ನಾವ್ ಹೆಂಗ್ ಥಿಂಕ್ ಮಾಡ್ಬೇಕು ಅಂದ್ರೆ ನಾಲ್ಕ್ ಜನಕ್ಕೆ ನಾವ್ ಸಂಬಳ ಕೊಡ್ಬೇಕು ಅನ್ನೋ ತರ ಥಿಂಕ್ ಮಾಡಿದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು. ನಾವು ಒಬ್ರ ಅಂಡರಲ್ಲಿ ಕೆಲಸ ಮಾಡ್ಬೇಕು ಅನ್ನೋದನ್ನ ನಾವ್ ತಲೆಯಲ್ಲಿ ಇಟ್ಕೊಂತೀವಿ ಅಂದ್ರೆ ಹತ್ತು ರೂಪಾಯಿಂದ ಸ್ಟಾರ್ಟ್ ಮಾಡ್ಕೊಂಡ್ ಹೋಗ್ಬೇಕು ಮೇಲೆ. ಅದು ಕಷ್ಟ. ಫಸ್ಟ್ ಪ್ಲಾನ್ ಮಾಡ್ಕೊಂಡ್ರೆ ಬೆಟರ್.
ಪ್ರೀ ಪ್ಲಾನ್ ಇರ್ಬೇಕು ಅಂತ ನಿಮ್ ಪ್ರಕಾರ.
ಪ್ರೀ ಪ್ಲಾನ್ ಇರ್ಬೇಕು.
ಏನಿಲ್ಲ ಬ್ರೋ, ಎಲ್ಲಾರು ಒಂದೇ ಕಡೆ ಹೋಗ್ತಾ ಇರ್ತಾರೆ. ಇವಾಗ ನೋಡಿ, ಒಂದ್ ಯಾರನ್ನೊಬ್ರು ಒಂದ್ ಏನೋ ಚೂಸ್ ಮಾಡಿದ್ರು ಅಂದ್ರೆ ಅದ್ರ ಜೊತೆನೆ ಒಂದು ಹಂಡ್ರೆಡ್ ಮೆಂಬರ್ಸ್ ಹೋಗ್ಬಿಡ್ತಾರೆ. ಅಲ್ಲಿ ಕಾಂಪಿಟೇಷನ್.
ಅಂದ್ರೆ ಕುರಿ ಹಿಂದೆ ಹೋಗ್ತಾ
ಹಾ, ಒಂದ್ ಕುರಿ ಹಳ್ಳಕ್ ಬಿದ್ರೆ ಎಲ್ಲಾರು ಹಿಂದೆ ಬೀಳು.
ಹಾ, ಒಂದು ಬಿತ್ ಒಂದ್ ಕುರಿ ಬಿತ್ತು ಅಂದ್ರೆ ಎಲ್ಲಾ ಕುರಿನೂ ಹೋಗುತ್ತೆ.
ಕಾಮರ್ಸ್ ಮಾಡಿದ್ರೆ ಎಲ್ಲಾ ಕಾಮರ್ಸೇ ಮಾಡ್ತೀರಾ.
ಹಾ, ಎಲ್ಲ ಹೋಗ್ತಾರೆ. ಕಾಂಪಿಟೇಷನ್ ಆಟೋಮೆಟಿಕ್ ಆಗಿ ಜಾಸ್ತಿ ಆಗುತ್ತೆ. ಒಂದ್ ಹತ್ತು ಕೆಲಸ ಇರುತ್ತೆ ಅಲ್ಲಿ. ಹಂಡ್ರೆಡ್ ಮೆಂಬರ್ಸ್ ಹೋದ್ರೆ ಇನ್ ನೈಂಟಿ ಮೆಂಬರ್ಸ್ ಅನ್ಎಂಪ್ಲಾಯ್ಮೆಂಟ್ ಆಗೇ ಆಗುತ್ತೆ. ಸ್ವಲ್ಪ ಏನೋ ನಾವು ಹೊಸದಾಗಿ ಥಿಂಕ್ ಮಾಡ್ಬೇಕು.
ಅಂದ್ರೆ ಕಂಪ್ನಿಗಳು ಹೇಳುತ್ತೆ ಕ್ಯಾಂಡಿಡೇಟ್ ನ ಕರೆಸ್ತೀವಿ, ಬಟ್ ಅವ್ರಿಗೆ ಸ್ಕಿಲ್ ಇರಲ್ಲ, ಕರೆಕ್ಟ್ ಆಗಿರೋ ಸ್ಕಿಲ್ ಇರಲ್ಲ ಅಂತ ಒಂದು ಕಂಪ್ಲೇಂಟ್ ಇದೆ ಅದ್ರ ಬಗ್ಗೆ.
ಇಲ್ಲ, ಅವ್ರಿಗೆ ಇವಾಗಿರೋ ಹೊಸ ಹೊಸ ಸ್ಕಿಲ್ಸ್ ಬೇಕಾಗುತ್ತೆ. ನಮ್ ಸ್ಕಿಲ್ ಅವ್ರು ಅವ್ರು ಹೊರಗಡೆ ತೆಗಿಯಲ್ಲ. ಅವ್ರ ಸ್ಕಿಲ್ ಬೇಕಾದ್ರೆ ನಾವು ಬೇಗ ಕಲಿಯಕ್ ಆಗೋದಿಲ್ಲ. ಕಲಿಯೋ ಟೈಮ್ ಅಷ್ಟರಲ್ಲಿ ನಮ್ಗಿನ್ನ ಚೆನ್ನಾಗ್ ಇಂಟೆಲಿಜೆಂಟ್ ಇರೋರು ಬೇಗ ಕೆಲಸ ತಗೊಂತಾರೆ.
ಈಗಿನ ಮಕ್ಳಿಗೆ ಹೇಳ್ಕೊಡ್ಬೇಕಾ? ಎಲ್ಲಾನು ಕಲ್ತಿರ್ತಾರೆ, ಊಟನೇ ಕಲ್ತ್ಕೊಬರ್ತಾರೆ, ಹೇಳ್ಕೊಡೋದೇನ್ ಬೇಕಾಗಿ?
ಓಕೆ.
मारो मारो मुझे, मारो मारो। नहीं, ये मजाक हो रहा है, एक सेकंड यार।
ಹುಡುಗರು ಹಾಳಾಗೋದಕ್ಕೆ ಏನ್ ಮೇಜರ್ ತ್ರೀ ಪಾಯಿಂಟ್ಸ್ ಕೊಡ್ತೀರಾ?
ಫಸ್ಟ್ ಹುಡುಗಿರೆ.
ಹುಡುಗಿರು ಪಕ್ಕ.
ಏನಕ್ಕೆ ಹೇಳ್ತೀರಾ?
ಹುಡುಗರು ಹಾಳಾಗಕ್ಕೆ ಹುಡುಗಿರೆ ಕಾರಣ.
ಎಕ್ಸ್ಪೀರಿಯನ್ಸ್ ಅದು?
ಎಕ್ಸ್ಪೀರಿಯನ್ಸ್ ಇಲ್ಲ, ನೋಡಿ ಫ್ರೆಂಡ್ಸ್, ನಂದು ಎಕ್ಸ್ಪೀರಿಯನ್ಸ್ ಇಲ್ಲ, ಫ್ರೆಂಡ್ಸ್
ನೋಡಿ ಕಲ್ತಿದೀವಿ, ಅನುಭವನೂ ಆಗಿದೆ.
Brother, congratulation.
ಅನುಭವ ಆದ್ಮೇಲೆ ಬುದ್ಧಿ ಕಲ್ತಿದೀವಿ ಅಷ್ಟೇ.
ಒನ್ ಪಾಯಿಂಟ್ ಆಯ್ತು, ಇನ್ನ ಟೂ ಪಾಯಿಂಟ್ಸ್.
ಇನ್ನ ಟೂ ಪಾಯಿಂಟ್ಸ್ ಅಂದ್ರೆ ದುಶ್ಚಟಗಳು.
ಹ್ಯಾಬಿಟ್ಸ್.
ಹ್ಯಾಬಿಟ್ಸ್.
ಮೋಸ್ಟ್ಲಿ ಫ್ರೆಂಡ್ಸ್ ಇಂದಾನೆ ಸ್ವಲ್ಪ.
ಸ್ವಲ್ಪ.
ಮೋಸ್ಟ್ಲಿ
ಅದು ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಸ್ವಲ್ಪ ಅಂತ ಆಗುತ್ತೆ, ಆಮೇಲೆ ಕಲ್ಸ್ಕೊಟ್ಟಿದ್ ಬಡ್ಡಿ ಮಕ್ಳು ದೂರ ಆಗೋಯ್ತಾರೆ ಎಲ್ಲ ಬಿಟ್ಬಿಟ್ಟು. ನಾವ್ ಮಾತ್ರ ಕಲ್ತ್ಕೊಂಡ್ ಆಡಾಡ್ತಿರ್ತೀವಿ ಅಷ್ಟೇ.
ಬಿಟ್ಬಿಟ್ಟಿದ್ದೀನಿ ಸಿಗರೇಟ್. ಹೌದಾ? ನಿಮ್ಗೆ ಎಣ್ಣೆ ಬಿಡ್ತಾ ಇದ್ದೀನಿ. ನಾವು ಅಷ್ಟೇ, ನಿಮ್ಗಳು ಸವಾಸನೆ ಬಿಟ್ಬಿಡ್ತೀವಿ.
ಇನ್ನೇನಿಲ್ಲ.
ಥರ್ಡ್ ಪಾಯಿಂಟ್, ಥರ್ಡ್ ಏನ್ ಹೇಳ್ತೀರಾ?
School, colleges.
College.
ಯಾಕೆ ಈ ಒಂದು?
ಮೋಸ್ಟ್ಲಿ ಅಲ್ಲೇ ಎಲ್ಲ.
ಸ್ಟಾರ್ಟ್ ಆಗದೆ ಅಲ್ಲ.
ಸ್ಟಾರ್ಟ್ ಆಗದೆ ಅಲ್ಲಿಂದಾನೇ.
ಪುಟ್ ಪುಟ್ಟದೆ ಅಲ್ಲಿ.
ಅಲ್ಲೊಂದು ಬೀಜ ಬಿತ್ತನೆ ಆಗುತ್ತೆ.
ಆಗುತ್ತೆ.
ಇನ್ ಮಿಕ್ಕಿದ್ದೆಲ್ಲ ಬೆಳ್ಕೊಂಡು ಹೋಗುತ್ತೆ.
ಮುಂದೆ ಕಂಟಿನ್ಯೂ
ಟೆಂತ್ ಪಾಸ್ ಆಗಿ
ಹ್ಮ್ ಇನ್ನೆಲ್ಲ ಗೊತ್ತಾಗತ್ತಲ್ಲ.
ಹತ್ತನೇ ಕ್ಲಾಸ್ ಪಾಸ್ ಆಗಿ ಈಚೆಗೆ ಬರ್ತಾ ಇದ್ದಂಗೆ ನಾವು ಪಿ ಯು ಸಿ ನಲ್ಲಿ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಲ್ಲ.
Colleges ಎಲ್ಲ ದೂರ
ಪಿ ಯು ಸಿ ನಲ್ಲಿ ಯಾವಾಗ ಡೌ ಹೊಡಿಬೇಕು ಅನ್ನೋ ತಲೆಗೆ ಬರುತ್ತೆ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.
ತಲೆಗ್ ಬರುತ್ತೆ. ಅಲ್ಲಿ ಸ್ಟಾರ್ಟಿಂಗ್ ಇಂದ ಹಾಳಾಗಕ್ ಸ್ಟಾರ್ಟ್ ಆಯ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಹಾಳಾಗೋದು ಕೇಳಿದ್ರೆ ಉದ್ಧಾರ ಆಗೋಕ್ ಏನ್ ಮಾಡ್ಬೇಕು?
ಉದ್ಧಾರ ಆಗೋದಕ್ಕೆ ಹೇಳದ್ನಲ್ಲ, ಅದೇ ಫ್ರೆಂಡ್ಸ್.
ಫ್ರೆಂಡ್ಸ್ ನಾನು ಹೇಳ್ದೆ ತಾನೆ, ಹಾಳಾಗಕ್ಕಾದ್ರು ಉದ್ಧಾರ ಆಗಾಕಾದ್ರು.
ಉದ್ಧಾರ ಆಗಕ್ಕಾದ್ರೆ ಅದೇ ಲೋಫರ್ ನನ್ ಮಕ್ಳೇ, ಹಾಳಾಗಕ್ಕಾದ್ರೆ ಅದೇ ಲೋಫರ್ ನನ್ ಮಕ್ಳೇ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಇನ್ಯಾರು ಬೇಕಾಗಿಲ್ಲ ಇಲ್ಲಿ.
ಇನ್ ಹೇಳಿಲ್ಲ ಬ್ರೋ, ನಮ್ ಜೀವನ ನಾವು ಸ್ವಲ್ಪ ಯೋಚನೆ ಮಾಡ್ಕೊಂಡಿದ್ರೆ ಯಾರಿದ್ರು ಹಾಳಾಗೋದಿಲ್ಲ.
ನಮ್ ಜೀವನ ನಾವ್ ಇನ್ನೊಂದು ಒಂದ್ ಹೇಳ್ತೀನಿ, ಯಾರ್ನು ಫಸ್ಟ್ ಆಫ್ ಆಲ್ ನಂಬಾರ್ದು.
ಕೈಯಲ್ಲಿ ಇರುತ್ತೆ automatic
ಒಂದು ಹೆಂಗೆ ಅಂದ್ರೆ ನಾನು ಈಗ್ಲೂ ಹೇಳ್ತಾ ಇದೀನಿ, ಅವ್ರ ಜೊತೆಲಿ ಇದ್ದವ್ರನ್ನು ನಂಬಾರ್ದು. ಫಸ್ಟ್ ಆಫ್ ಆಲ್ ಸಂಬಂಧಿಕರು ಅಂತೂ ನಾನು ಯಾರನ್ನು ನಂಬಲ್ಲ. ನಾನ್ ಯಾವ ನನ್ನ ಮಕ್ಳುನು ನಂಬಲ್ಲ. ಅದ್ರಲ್ಲಿ ಒಂದು ನಾಲ್ಕೈದು ಜನ ಅವ್ರೆ, ಅವ್ರನ್ನ ಬಿಟ್ರೆ ಇನ್ ಯಾರು ನಂಬಲ್ಲ. ಯಾಕೆಂದ್ರೆ ನಮ್ಗೆ ಗೊತ್ತು, ಅನುಭವ ಆಗಿದೆ ನಮ್ಗೆ, ಯಾರ್ಯಾರು ಏನೇನ್ ಮಾಡವ್ರೆ ಅನ್ನೋದ್ ಕ್ಲಿಯರ್ ಕಟ್ ಆಗಿ ಗೊತ್ತಾಗೈತೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಬಿಟ್ಬಿಟ್ಟಿದೀವಿ ನಾವೀಗ.
ಓಕೆ, ಲಾಸ್ಟ್ ಕ್ವಶನ್ ಬ್ರೋ, ಪ್ರೀತಿಲಿ ಹುಡುಗರು ಮೋಸ ಮಾಡ್ತಾರ, ಹುಡುಗಿರ್ ಮೋಸ ಮಾಡ್ತಾರ?
ಎಲ್ಲಾರ್ಗೂ ಗೊತ್ತಿರೋ, ನೀವು ಹೊಸ್ದಾಗ್ ಕೇಳ್ತೀರಲ್ಲ,
ಎಲ್ಲಾರ್ಗೂ ಗೊತ್ತಿರೋ, ಹೊಸ್ದಾಗ್ ಕೇಳ್ತಾ ಇದ್ದೀರಾ, ಹುಡುಗಿರಲ್ವಾ?
ಎಲ್ಲ ಫಿಫ್ಟಿ ಫಿಫ್ಟಿ ಅಂದ್ರು.
ಫಿಫ್ಟಿ ಫಿಫ್ಟಿ ಏನಿಲ್ಲ.
ಬಿಸ್ಕೆಟ್ ಅದು ಫಿಫ್ಟಿ ಫಿಫ್ಟಿ.
ಸೆವೆಂಟಿ ತರ್ಟಿ ಅನ್ಬೋದು.
ಇವಾಗ ಅನುಭವ ಇಲ್ಲೇ ಐತೆ. ನಮ್ಮ ಹುಡುಗ ಒಬ್ಬ ಈಗ ನೇಣ ಕಳ್ಸೋದ ತೋರ್ಸ್ಲಾ?
ಓ, ಈ ತರ ಎಲ್ಲ ಆಗಿದೆ.
ಸೆವೆಂಟಿ ತರ್ಟಿ ಪರ್ಸೆಂಟ್ ಇರುತ್ತೆ.
ತೋರ್ಸ್ತೀನಿ ಬೇಕಾದ್ರೆ.
ಹುಡುಗರು ಮೋಸ್ಟ್ಲಿ ಆಗಿ ಮೋಸ ಮಾಡಲ್ಲ, ಅದು ಎಲ್ಲಾರು ಅಂತ ಹೇಳಕ್ಕಾಗಲ್ಲ, ಒಂದ್ ತರ್ಟಿ ಪರ್ಸೆಂಟ್ ಇರ್ತಾರೆ
ಒಂದ್ ಸ್ವಲ್ಪ ಎಲ್ಲ.
ಹೆಂಗೆ ಅಂದ್ರೆ ಇವಾಗ ಏನ್ ಗೊತ್ತಾ, ಇವಾಗ ಎಲ್ಲಾ ಕಡೆಯಿಂದ ನಾನು ಇವಾಗ ಫಿಫ್ಟಿ ಫಿಫ್ಟಿ ಅಂತ ಅವ್ರು ಹೆಂಗ್ ಹೇಳ್ತಾವ್ರೆ ಅಂದ್ರೆ ಅವ್ರ ಪಾಸಿಟಿವ್ ವ್ಯೂ ನಾನು ಹೇಳ್ಬಿಡ್ತೀನಿ.
ಮೋಸ್ಟ್ಲಿ ಆಗಿ ಹುಡುಗಿರೇ.
ಹೆಂಗೆ ಅಂದ್ರೆ ಐವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ಹೆಂಗಪ್ಪ ಬರುತ್ತೆ ಅದು ಅಂದ್ರೆ, ಈಗ ಯಾವಳೋ ಒಬ್ಳು ಮಾಡಿದ್ಲು ಅವಳಿಂದ ನಮ್ಗೆಲ್ಲಾ ಕೆಟ್ಟ ಹೆಸರು ಅಂತ ಅವ್ರು ಹೇಳ್ತಾರೆ. ಹುಡುಗರು ಬಂದು ಯಾವ ಆ ಬೇವರ್ಸಿ ನನ್ ಮಗ ಮಾಡ್ದ ನಮ್ಮನ್ನ ಅವರಿಂದ ನಮಗ್ ಕೆಟ್ಟ ಹೆಸರು ಅಂತ ಹುಡುಗರು ಹೇಳ್ತಾರೆ ಅಷ್ಟೇ. ಅದರಿಂದ ಫಿಫ್ಟಿ ಫಿಫ್ಟಿ ಅಂತ ಹೇಳಿರೋದು. ನಾವು ಅನುಭವ ಆಗಿರೋದ್ರಿಂದ ನಾವು ಮಾಡಿಸ್ಕೊಂಡಿದೀವಿ ಸ್ಟ್ಯಾಂಪ್.
ಅದೇ ಹುಡುಗಿರಿಗೆ ಅನ್ಯಾಯ ಆದ್ರೆ ಇಡೀ ಸಮಾಜ ಒಗ್ಗೂಡುತ್ತೆ, ಹುಡುಗನ್ಗೆ ಅನ್ಯಾಯ ಆದ್ರೆ ಸಮಾಜ ಒಗ್ಗೂಡಲ್ಲ.
ಅದರಿಂದ ನಮ್ಗೆ ಗೊತ್ತು ನಮ್ಗೆ.
ಏ ವಿಮೆನ್
ಹೌದೌದು, ಹ್ಯೂಮನ್
ಯಾಕೆ
ಎಂಪವರ್ಮೆಂಟ್ ಅಲ್ವಾ ಗುರು, ಇವಾಗ ಎಲ್ಲ ವುಮೆನ್ಸ್ ಗೆ ಸಪೋರ್ಟ್ ಅಲ್ವಾ, ಏನೇ ಆದ್ರೂ
ಎಂಪವರ್ಮೆಂಟ್ ಇವಾಗೆಲ್ಲ ಅವರೇನೆ ಅಷ್ಟೇ.
ಅಂದ್ರೆ ಫ್ರೀ ಬಿಟ್ಬಿಟ್ಟಿದಾರ
ವುಮೆನ್ಸ್ ಗೆ. ಹಾ.
ನೋಡು ಗುರು, ಏನ್ ಗೊತ್ತಾ, ಹುಡ್ಗಿನೇ ಹುಡುಗನ್ ಮೇಲೆ ಹುಡುಗನ್ ಮೇಲೆ ಬಿದ್ರು, ಈಗ ಹೇಳ್ತಾ ಇದೀನಿ ಕೇಳು, ಹುಡ್ಗಿನೇ ಹುಡ್ಗನ್ ಮೇಲ್ ಬಿದ್ರು, ಹುಡ್ಗನೇ ಹುಡ್ಗಿ ಮೇಲ್ ಬಿದ್ರು, ಹಾಳಾಗೋದು ಹುಡ್ಗನ್ ಬಾಳೆ ಆಯ್ತಾ?
ಅಂದ್ರೆ ಈಕ್ವಾಲಿಟಿ ಈಕ್ವಾಲಿಟಿ ಇದೆ ಅಂತ ಅಂತಾರಲ್ವ, ಹ್ಮ್, ಆತರ ಅಂತೀರಾ?
ಅಷ್ಟೇ.
ಅಣ್ಣ ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಯಾಕೆಂದ್ರೆ ಅವ್ರಿಗಿರೋದ್ ನಮ್ಗೆ ಯಾರಿಗೂ ಇಲ್ಲ ಅಷ್ಟೊಂದು ಸಪೋರ್ಟ್. ಯಾರಿಗಾದ್ರೂ ಬರ್ಲಿ, ಹುಡ್ಗನ್ಗಿರೋ ಸಪೋರ್ಟ್ ಇವಾಗ ಹೆಂಗಾರ ಹುಡ್ಗಿಗಿರೋ ಸಪೋರ್ಟ್ ಹುಡುಗರು ಬರಲ್ಲ.
ಹ್ಮ್, ಹಂಗಂತೀರ?
ನೋ, ನಾವ್ ಅನ್ಭವಿಸಿದೀವಿ. ಏನ್ ಮಗ, ಅವ್ನ
ಅವನೇ ಅವನೇ ಅವನೇ.
ಅವ್ನ ತೆಗೆದು ಬಿಡ್ರಿ ಒಂದ್ಸಲಿ. ಏ ಬಾರೋ, ತೆಗಿತಲ್ಲ ಬಾ.